ಆ ಪಾಲಿಟೆಕ್ನಿಕ್ ಅಲ್ಲಿ ಆ ಮಕ್ಕಳದ್ದು ಆಯುಧ ಪೂಜೆಗೆ ಒಂದು ಎರಡು ಗಂಟೆ ಡಿಜೆ ಉಂಟು. ಮಾಡ್ಲಿ ಮಾಡ್ಲಿ ಮಾಡ್ಲಿ. ಮಕ್ಕಳು ಡಿಜೆ ಮಾಡಿದ್ರೆ ಮತ್ತೆ ವಯಸ್ಸ ಮುದುಕರು ಮಾಡುದ. ಈ ಕಾಲೇಜ್ ಒಳಗೆ ಇಡ್ರಿ, ಎಂತ ಕಮಿಷನರ್, ನಾನು ಹುಲಿ ಇಡೀ ಪಬ್ಲಿಕ್ ಅಲ್ಲಿ ಮಾಡ್ತೀನಿ. ಎಂತ ಯಾರು ಮಹಾವೀರ್ ಕಾಲೇಜಲ್ಲಿ ಡಿಜೆ ಆದದ್ದು ಕಮಿಷನರ್ಗೆ ಹೇಗೆ ಗೊತ್ತಾಗ್ತದೆ? ಅವರ ಕಾಲೇಜ್ ಕ್ಯಾಂಪಸ್ ಒಳಗಡೆ ಸ್ಟೂಡೆಂಟ್ಸ್ ಮಾಡ್ಲಿಲ್ಲ ಇದ್ರೆ ಮತ್ತೆ ಕಮಿಷನರ್ ಸ್ಟೂಡೆಂಟ್ ಇರುವಾಗ ಮಾಡ್ಲಿಲ್ಲ ಅಂತ.
ಹಗಲಲ್ಲಿ ಹಗಲಲ್ಲಿ
ಕಮಿಷನರ್ ಸ್ಟೂಡೆಂಟ್ ಇರುವಾಗ ಡ್ಯಾನ್ಸ್ ಮಾಡಲಿಲ್ಲ ಅಂತ. ಓ, ನೀವು ನೀವು ಸ್ಟೂಡೆಂಟ್ ಇರುವಾಗ ಡ್ಯಾನ್ಸ್ ಮಾಡಲಿಲ್ಲ. ಆ ಪಾಲಿಟೆಕ್ನಿಕ್ ಅಲ್ಲಿ ಆ ಮಕ್ಕಳದ್ದು ಆಯುಧ ಪೂಜೆಗೆ ಒಂದು ಎರಡು ಗಂಟೆ ಡಿಜೆ ಉಂಟು. ಮಾಡ್ಲಿ ಮಾಡ್ಲಿ ಮಾಡ್ಲಿ. ಮಕ್ಕಳು ಡಿಜೆ ಮಾಡಿದ್ರೆ ಮತ್ತೆ ವಯಸ್ಸ ಮುದುಕರು ಮಾಡುದ. ಈ ಕಾಲೇಜ್ ಒಳಗೆ ಇಡ್ರಿ, ಎಂತ ಕಮಿಷನರ್, ನಾನು ಹುಲಿ ಇಡೀ ಪಬ್ಲಿಕ್ ಅಲ್ಲಿ ಮಾಡ್ತೀನಿ. ಎಂತ ಯಾರು ಮಹಾವೀರ್ ಕಾಲೇಜಲ್ಲಿ ಡಿಜೆ ಆದದ್ದು ಕಮಿಷನರ್ಗೆ ಹೇಗೆ ಗೊತ್ತಾಗ್ತದೆ? ಅವರ ಕಾಲೇಜ್ ಕ್ಯಾಂಪಸ್ ಒಳಗಡೆ ಸ್ಟೂಡೆಂಟ್ಸ್ ಮಾಡ್ಲಿಲ್ಲ ಇದ್ರೆ ಮತ್ತೆ ಕಮಿಷನರ್ ಸ್ಟೂಡೆಂಟ್ ಇರುವಾಗ ಮಾಡ್ಲಿಲ್ಲ ಅಂತ.
ಹಗಲಲ್ಲಿ ಹಗಲಲ್ಲಿ.
ಕಮಿಷನರ್ ಸ್ಟೂಡೆಂಟ್ ಇರುವಾಗ ಡ್ಯಾನ್ಸ್ ಮಾಡಲಿಲ್ಲ ಅಂತ. ಓ, ನೀವು ನೀವು ಸ್ಟೂಡೆಂಟ್ ಇರುವಾಗ ಡ್ಯಾನ್ಸ್ ಮಾಡಲಿಲ್ಲ. ಮತ್ತೆ.